ಮೊದಲೆಲ್ಲ ಯಾರಾರ ಮನಿಗೆ ಬಂದ್ರ, "ಏ, ಕುಡ್ಯಾಕ ನೀರ್ ತಗೋರಿ" ಅಂತ ಹೇಳಿ ನೀರ್ ಕೊಡ್ತಿದ್ವಿ. ಈಗ ಕಾಲ್ಮಾನ್ ಹೆಂಗ್ ಬದಲಾಗೈತಂದ್ರ, ಕುಡ್ಯಾಕ ನೀರ್ ತಗೋರಿ ಅಂತ ಕೊಡೋದ್ಕ, "ಏ, ಇಲ್ಲ ಅಲ್ರಿ, ನಮ್ ಬಾಟ್ಲಿ ತಗೊಂಡ್ ಬಂದೇವ್" ಅಂತ ಹೇಳಿ ಬೂಚ್ ಇಟ್ಟ ಬಿಡ್ತಾರ. ನಾವು ಯಾವಾರ ಊರ್ ಅಡ್ಡಾಡಕ್ ಹೋಗಿರ್ತೇವಲ್ರಿ, ಅಲ್ಲಿ ಸಿಗುದು ಸಿಗ್ಲಾರದ್ದು ಎಲ್ಲಾ ತಿಂತೇವ್ ಖರೆ, ಆ ಊರ್ ನೀರ್ ಕುಡ್ಯಾಕ ಹಿಂದು ಮುಂದು ಮಾಡ್ತೇವೆ. ಇದ್ಯಾಕ್ ಹಿಂಗ ಅಂತ ಹೇಳಿ ವಿಚಾರ ಮಾಡೋದಕ್ಕ ಒಂದ್ ಲೆಕ್ಕ ತಿಳಿಯಿತು. ಯಾಕ ಎಲ್ಲಾ ನದಿ ನೀರು ಬ್ಯಾರೆ ಬ್ಯಾರೆ ಟೈಪ್ ಐತಿ? ಎಲ್ಲಾ ಕಡೆ ಬೀಳೋದು ಒಂದೇ ಮಳಿ ನೀರಾದ್ರೂ ಆಯಾ ಜಾಗಕ್ಕೆ ಹೊಂದ್ಕೊಂಡಂಗ ಅಲ್ಲಿ ಲವಣಗಳು, ಸೂಕ್ಷ್ಮಾಣುಗಳು ಬ್ಯಾರೆ ಬ್ಯಾರೆ ಇರ್ತಾವಿಲ್ರಿ. ಹಂಗಾಗಿ ಅದಕ್ಕ 2 ದಿನ ಯಾವ್ದಾರ ಊರ್ ಅಡ್ಡಾಡಿ ಅಲ್ಲಿ ನೀರ್ ಕುಡಿದ್ ಬಂದ್ರ ಹೊಳ್ಳಿ ಬರೋದ್ಕ ಗೂರ್ಕೊಂತ ತುಪ್ಪ ಸೋರಿಸ್ಕೊಂತನ ಅಡ್ಡಾಡ್ತೇವಿ. ಅಂತಿಂತ ತುಪ್ಪ ಅಲ್ ಬಿಡ್ರಿ. ಇದಕ್ ಸುಧಾರ್ಸ್ಕೊಳಕ್ ಏನ್ರಿಪ್ಪ, ನೀರಿಗೆ ಒಂದ್ ಚುಟ್ಕಿ ಬೂದಿ ಹಾಕೊಂಡು, ಇಲ್ಲ ಮಳೆಗಾಲ ಇದ್ರ ತಾಮ್ರದಾಗಿಟ್ಟು ಕುಡಿದ್ರು, ಇಲ್ಲ ಬ್ಯಾಸ್ಗಿ ಇದ್ರೆ ಇಂಥ ಮಣ್ಣಿನ ಗಡ್ಗೆ ನೀರ್ ಕುಡಿದ್ರ ಎಷ್ಟೋ ಸುಧಾರಿಸ್ತೈತಿ. ಆದ್ರ ಊರ್ ಹೊಲಸೆಲ್ಲ ಹೊತ್ಕೊಂಡ್ ಬರೋ ನೀರ್ನ ಕೆಲವು ಭಾಗದೊಳಗ ಹೊಲಕ್ ಹಾಸಾತೇವಿ. ಆ ಹೊಲಗಳು ಇನ್ನೆಷ್ಟ್ ತುಪ್ಪ ಸೋರ್ಸೋದ್ ಬಾಕಿ ಐತೋ ಏನ್ ಕತಿನ.